ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಮ್ಮೆಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗುವಂಥ ಒಂದು ವಿಡಿಯೋನ ಮಾಡಿದ್ದೀನಿ. ಬ್ಲೌಸ್ ವರ್ಕಿಂದು ಒಂದು ವಿಡಿಯೋನ ಮಾಡಿದ್ದೀನಿ ರೀ. ಅದು ನಮ್ಮೆಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗೇ ಆಗ್ತೈತೆ ಅಂತ ನನ್ನ ಅನಿಸಿಕೆ. ನಾನು ಮಷಿನ್ ವರ್ಕೇ ಮಾಡಿಸಿದ್ದೀನಿ ರೀ. ಯಾಕಂದರೆ ನನಗೆ ಒಂದೆರಡು ಸಲ ನಾನು ಹ್ಯಾಂಡ್ ವರ್ಕ್ ಮಾಡಿಸಿದಾಗ ಅಷ್ಟೊಂದು ನೀಟ್ ಫಿನಿಶ್ ಬಂದಿದ್ದಿಲ್ಲ, ಸ್ವಲ್ಪ ಮುದುಡಿ ಮುದುಡಿ ಬಂದಿತ್ತು. ಹಾಗಾಗಿ ನಾನು ಅದನ್ನು ಬ್ಯಾಡ ಅಂತ ಹೇಳಿ ನಾನು ಮಷಿನ್ ವರ್ಕ್ ಹಾಕಿಸ್ಕೊಂಡಿದ್ದೀನಿ. ಅವರು ವಿಡಿಯೋನ ಮಾಡ್ಕೊರಿ ಅಂತಲೇ ಹೇಳಿದರು. ಯಾವ ಥರ ಅಂದರೆ ಅವರು ನಾನು ಬ್ಲೌಸ್ ವರ್ಕ್ ಮಾಡ್ತಿರ್ತೀನಲ್ರಿ, ಅವಾಗ ಮಾಡಿರಿ ವಿಡಿಯೋನ ಅಂತ ಹೇಳಿದರು. ಆಯಿತು, ಅವಾಗೇ ಮಾಡ್ತೀನಿ ರೀ ಅಂತಲೇ ಹೇಳಿದ್ದೆ. ಬಟ್ ಮುಂದೊಂದು ಎರಡು ನಿಮಿಷಕ್ಕೆ ಅವರು ಅವ್ರ ಅವ್ರ ಮನೆಗೆ ಇನ್ನೊಂದಿಷ್ಟು ಜನ ಬಂದರು. ಹಾಗಾಗಿ ನನಗೆ ಮಾಡೋಕ್ಕಾಗಲಿಲ್ಲ. ಅವರು ಅಷ್ಟೇ ಸ್ವಲ್ಪ ಮಾತಾಡ್ಕೋತಾ ನಿಂತರು. ನನಗೆ ಟೈಮ್ ಇದ್ದಿದ್ದಿಲ್ಲ, ಹಾಗಾಗಿ ನಾನು ಜಲ್ದಿನೇ ಬಂದುಬಿಟ್ಟೆ ರೀ ನಮ್ಮ ಮನೆಗೆ. ಸ್ವಲ್ಪ ಅಷ್ಟೇ ಫೋಟೋ ತಗೊಂಡಿದ್ದೀನಿ ನಾನು. ಏನು ಬ್ಲೌಸ್ ವರ್ಕ್ ಮಾಡಿಸಿದ್ರಲ್ಲ ಅಷ್ಟು ಮಾತ್ರ ತಗೊಂಡಿದ್ದೀನಿ ನಾನು ಫೋಟೋಸ್ನ. ಒಂದು ಸಣ್ಣದಾಗಿ ವಿಡಿಯೋ ಮಾಡಿದ್ದೆ, ಆದ್ರೂ ಅದು ಡಿಲೀಟ್ ಆಗೈತಿ. ಪರವಾಗಿಲ್ಲ, ಫೋಟೋಸ್ ಆದರೂ ಅದಾವಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಅದನ್ನೇ ಹಾಕ್ತಾಯಿದ್ದೀನಿ. ಮಷಿನ್ ವರ್ಕ್ ಆದರೆ ನಮ್ಗೆ ಆದ್ರೆ ನಮಗೆ ಯಾವಾಗ ಬೇಕೋ ಅವಾಗ ಮಾಡಿಕೊಡ್ತಾರೆ. ಹ್ಯಾಂಡ್ ವರ್ಕ್ ಆಯ್ತಂದ್ರೆ ಭಾಳಷ್ಟು ಲೇಟ್ ಆಗ್ತೈತಿ, ಒಂದೊಂದಕ್ಕೆ ಎರಡು ಮೂರು ದಿನ ತೊಗೊಳ್ತಾರೆ. ಯಾಕಂದ್ರೆ ಟೈಮ್ ಜಾಸ್ತಿ ಬೇಕಾಗ್ತೈತಿ ಅದಕ್ಕೆ. ಮಷಿನ್ ವರ್ಕ್ ಆದರೆ ನಾವು ಎಷ್ಟು ಬ್ಲೌಸ್ ಕೊಟ್ರು ಒಂದೇ ದಿನದೊಳಗೆ ಹಾಕಿ ಕೊಡ್ತಾರೆ ಅವರು. ಆಮೇಲೆ ನನಗೆ ಅಷ್ಟೊಂದು ನೀಟ್ ಫಿನಿಶ್ ಬಂದಿದ್ದಿಲ್ಲ ಅಂತ ಹೇಳಿದ್ನಲ್ಲ, ಇತ್ತೀಚೆಗೆ ನಾನು ನನ್ನೆಲ್ಲ ಬ್ಲೌಸ್ಗಳನ್ನು ಮಷಿನ್ ವರ್ಕೇ ಮಾಡಿಸ್ತಾ ಇದ್ದೀನಿ. ನಿಮಗೆ ನಾನು ಮಾಡಿಸಿರುವಂಥ ಬ್ಲೌಸ್ ವರ್ಕ್ ನಿಮಗೇನಾದರೂ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದನ್ನ ಮರಿಬೇಡ್ರಿ. ಈಗ ಬರ್ರಿ, ನನ್ನ ಬ್ಲೌಸ್ ವರ್ಕ್ ಯಾವ ಥರ ಆಗಿದೆ ಅಂತ ನಿಮಗೆ ತೋರಿಸ್ತೀನಿ. ಈಗ ನೋಡಿರಿ, ಫಸ್ಟ್ ಒನ್ ನಾನು ತೋರಿಸ್ತಾ ಇರೋದು ಗ್ರೀನ್ ಕಲರ್ ಬ್ಲೌಸ್ ಅದ. ಈ ಬ್ಲೌಸಿಗೆ ಗೋಲ್ಡನ್ ಕಲರ್ ಮತ್ತು ಪಿಂಕ್ ಕಲರ್ ಎರಡೂ ಥ್ರೆಡ್ನ ಮಿಕ್ಸ್ ಮಾಡಿ ನಾನು ಇಲ್ಲಿ ವರ್ಕ್ ಹಾಕ್ಸಿದ್ದೀನಿ. ಇಷ್ಟು ನೀಟಾಗಿ ಫಿನಿಶಿಂಗ್ ಬಂದೈತಿ ಇದ್ರದ್ದು. ಇದು ಡಿಸೈನ ನೋಡೋಕೆ ನಿಮ್ಗೆ ಯಾವ ಥರ ಅನಿಸ್ತಾ ಇದೆ ನನಗೆ ಗೊತ್ತಿಲ್ಲ, ಬಟ್ ನಾನು ಹೊಲಿಸಿದ್ದೀನಲ್ಲ ಬ್ಲೌಸು ಭಾಳ ರಿಚ್ ಅನ್ನಿಸ್ತದ್ರಿ. ಇದು ಸ್ಯಾರಿ ಬಂದು ಪಿಂಕ್ ಕಲರ್ ಅದ, ಹಾಗಾಗಿ ನಾನು ಎರಡೂ ಮಿಕ್ಸ್ ಆಗಲಿ ಅಂತ ಹೇಳಿ ಪಿಂಕ್ ಮತ್ತು ಗೋಲ್ಡ್ ಮಿಕ್ಸ್ ಮಾಡೀನಿ. ಇದು ಬಂದು ತೋಳು. ತೋಳಿಗೆ ನೋಡ್ಬೋದು ನೀವು, ಸ್ವಲ್ಪ ಬಾರ್ಡರ್ ಬಿಟ್ಟೆ ಹಾಕಿಸ್ಬೇಕು. ಕೆಲವೊಂದು ಸ್ಯಾರಿಗಷ್ಟೇ ಬಾರ್ಡರ್ ಬಿಟ್ಟು ಹಾಕಿಸ್ಬೇಕು ಮೇಲೆ, ಇನ್ನು ಕೆಲವೊಂದಕ್ಕೆ ಬಾರ್ಡರ್ ಮೇಲೆ ಹಾಕ್ಸಿದ್ರೇ ಚಂದ ಕಾಣಿಸ್ತದ್ರಿ. ನೆಕ್ಸ್ಟ್ ಇದು ಮುಂದ್ಗಡೆ ಕೊರಳು ರೈಟ್ ಸೈಡಿಗೆ. ಇದರಲ್ಲಿ ನಿಮಗೆ ನೀಟಾಗಿ ಕಾಣಿಸುತ್ತೆ ನೋಡಿರಿ ಡಿಸೈನ್. ಯಾಕಂದರೆ ಇದು ಈ ಫೋಟೋನ ನಾನು ಹತ್ತಿರದಿಂದನೇ ತೆಗೆದೆ ನಾನು, ಹಾಗಾಗಿ ನೀಟಾಗಿ ಕಾಣಿಸ್ಲಿಕ್ಕತೈತಿ ನಿಮಗೆ ಡಿಸೈನು. ಹಾಕಿದಾಗ ಮಾತ್ರ ಸಿಕ್ಕಾಪಟ್ಟೆ ರಿಚ್ ಅನ್ನಿಸ್ತದೆ ರೀ ಇದು ಡಿಸೈನ.
ಈಗ ನೆಕ್ಸ್ಟ್ ಬಂದು ಪಿಂಕ್ ಕಲರ್ ಬ್ಲೌಸು. ಇದಕ್ಕೂ ಅಷ್ಟೇ ನಾನು ಇಲ್ಲಿ ಮೂರು ಒಟ್ಟಿಗೆ ಫೋಟೋ ತೆಗೆದುಬಿಟ್ಟಿದ್ದೀನಿ ಇದ್ರೊಳಗೆ. ಅಲ್ಲಿ ನೋಡ್ಬೋದು, ಅಲ್ಲಿ ಎರಡು ತೋಳು ಮತ್ತು ಇಲ್ಲಿ ಮುಂದ್ಗಡೆ ಕೊರಳು, ಆಮೇಲೆ ಇದು ಹಿಂದ್ಗಡೆ ಕೊರಳು, ಮೂರು ಸೇರಿಬಿಟ್ಟೆ ತೆಗೆದಿದ್ದೀನಿ. ಇದು ಅಷ್ಟೇ ಸಿಕ್ಕಾಪಟ್ಟೆ ರಿಚ್ ಅನ್ನಿಸ್ತದೆ ರೀ. ಸ್ಯಾರಿ ಬಂದು ಬ್ಲೂ ಕಲರ್ ಇತ್ತು, ಹಾಗಾಗಿ ನಾನು ಇಲ್ಲಿ ಬ್ಲೂ ಮಿಕ್ಸ್ ಮಾಡಿದ್ದೀನಿ, ಗೋಲ್ಡ್ ಮತ್ತು ಬ್ಲೂ. ಇದು ಕೂಡ ಅಷ್ಟೇ ಸೇ ಭಾಳ ಚಂದ ಅನ್ನಿಸ್ತದೆ ರೀ ಇದು ಡಿಸೈನು. ನಮ್ಮ ಮನೆ ಹತ್ರನೇ ವರ್ಕ್ ಮಾಡೋರಿದ್ದರು, ಮಷಿನ್ ವರ್ಕಲ್ಲಿಂದ ಹಾಕ್ಸಿರೋವಂಥದ್ದು ಇದು. ನೆಕ್ಸ್ಟ್ ಬಂದು ಬ್ಲೂ ಕಲರ್ ಅಲ್ಲಿದೆ. ಈ ಬ್ಲೂ ನೋಡ್ರಿ, ಇದು ನೆಕ್ಲೆಸ್ ವರ್ಕ್ ಅಂತ ಹೇಳಿ ತೋಳು ಬಂದು ನೋಡ್ರಿ, ತೋಳು ಸೈಡ ನೀವು ತೋಳು ಬಂದು ಹಾಕೋದೇ ಬೇಡ, ಆ ಥರ ಅದ ಇದು. ತೋಳು ಎರಡು ಸೈಡ, ಆಮೇಲೆ ಇದು ಹಿಂದ್ಗಡೆ ಬ್ಯಾಕ್ ಸೈಡ್, ಆಮೇಲೆ ಅಲ್ಲೆಲ್ಲ ಬುಟಾಸ್ ಬಂದವು, ಅದು ಭಾಳ ಚಂದ ಅನ್ನಿಸ್ತದೆ ರೀ. ಆಮೇಲೆ ಇಲ್ಲಿ ನೆಕ್ಸ್ಟ್ ಬಂದು ಸ್ಕೈ ಬ್ಲೂ ಕಲರ್ ಇದು. ಇದು ವರ್ಕ್ ನೋಡ್ರಿ, ಇದು ಕೂಡ ಅಷ್ಟೇ ಥ್ರೆಡ್ ವರ್ಕೇ ಅದ. ಇದು ಎಷ್ಟು ನೀಟ್ ಫಿನಿಶಿಂಗ್ ಬಂದೈತಿ. ಸ್ಯಾರಿ ಬಂದು ಯೆಲ್ಲೋ ಕಲರ್ ಇತ್ತು, ಹಾಗಾಗಿ ನಾನು ಯೆಲ್ಲೋ ಕಲರೇ ಮಿಕ್ಸ್ ಮಾಡಿದ್ದೀನಿ ಇದಕ್ಕೆ. ಗೋಲ್ಡನ್ ಕಲರ್ ಹಾಕಿಲ್ಲ ನಾ ಇದಕ್ಕೆ, ಪೂರ್ತಿಯಾಗಿ ಯೆಲ್ಲೋ ಕಲರ್ ಒಳಗೆ ವರ್ಕ್ ಮಾಡಿಸಿಬಿಟ್ಟಿದ್ದೀನಿ. ನಾವು ಸ್ಯಾರಿ ವರ್ಕ್ನ ಅಥವಾ ಬ್ಲೌಸ್ ವರ್ಕ್ ಮಾಡಿಸ್ಬೇಕಾದ್ರೂ ಅಷ್ಟೇ ಪ್ಲೇನ್ ಸ್ಯಾರಿ ತೊಗೊಂಡು ವರ್ಕ್ ಮಾಡಿಸ್ತಾರೆ ಕೆಲವೊಬ್ಬರು. ನಾನು ಈ ಬ್ಲೌಸ್ನ ಅಷ್ಟೇ ಒಟ್ಟಿಗೆ ಮಾಡಿಸ್ಬಿಡ್ತೀನಿ ನಾಲ್ಕು ಐದು, ಹಾಗಾಗಿ ಸ್ವಲ್ಪ ನನಗೆ ಕಡಿಮೆ ರೇಟ್ ಒಳಗೆ ಸಿಗ್ತೈತ್ರಿ, ಹಾಕಿ ಕೊಡ್ತಾರೆ ಅವ್ರು ನನಗೆ. ಇದು ಕೊರಳು ಮುಂದ್ಗಡೆ. ಇದು ನೋಡ್ರಿ, ಈಗ ರೆಡ್ ಕಲರ್ ಬ್ಲೌಸ್ ಬಂದೈತಿ. ಸ್ವಲ್ಪ ಯೆಲ್ಲೋ ಕಲರ್ ಮಿಕ್ಸ್ ಇತ್ತು ಸ್ಯಾರಿ, ಹಾಗಾಗಿ ನಾನು ಯೆಲ್ಲೋ ಕಲರ್ನ ಇಲ್ಲಿ ಉಪಯೋಗಿಸ್ಕೊಂಡಿದ್ದೀನಿ. ಇದು ವರ್ಕ್ ಭಾಳ ರಫ್ ಅನ್ನಿಸ್ಬೋದು ನೋಡ್ಲಿಕ್ಕೆ, ಬಟ್ ಸಿಕ್ಕಾಪಟ್ಟೆ ಚಂದ ಅನ್ನಿಸ್ತದೆ ರೀ ಸ್ಟಿಚ್ ಮಾಡಿದ್ಮೇಲೆ ಬ್ಲೌಸು. ಇದು ಮುಂದ್ಗಡೆ ಕೊರಳು, ಈಗ ತೋರಿಸ್ತಾ ಇರೋದು ಹಿಂದ್ಗಡೆ ಕೊರಳು. ನಾನು ಆಮೇಲೆ ಫಸ್ಟ್ ನೋಡಿದಾಗ ರಫ್ ಅನ್ನಿಸ್ತಾ ಇತ್ತು, ಆಮೇಲೆ ಸ್ಟಿಚ್ ಮಾಡಿ ಯೂಸ್ ಮಾಡಿದ್ಮೇಲೆ ಗೊತ್ತಾಯ್ತು ನನಗೆ ಭಾಳ ಚಂದ ಅನ್ನಿಸ್ಲಕತ್ತದ ಅಂತೇಳಿ. ನೆಕ್ಸ್ಟ್ ಒನ್ ಬಂದು ಗ್ರೇ ಕಲರ್ ಬ್ಲೌಸು, ಮತ್ತು ಸ್ಯಾರಿನೂ ಹಾಗೆ ಗ್ರೇ ಕಲರೇ ಬಂದೈತ್ರಿ. ಒಳಗೆ ಇಟಂಗಿ ಕಲರ್ ಡಿಸೈನ್ ಬಂದಿತ್ತು, ಹಾಗಾಗಿ ನಾವು ಇಲ್ಲಿ ಅದೇ ಕಲರ್ದೊಳಗೆ ವರ್ಕ್ ಮಾಡಿಸಿದ್ದೀನಿ. ಇದು ಮುಂದ್ಗಡೆ ಕೊರಳು ಮತ್ತು ಹಿಂದ್ಗಡೆ ಕೊರಳು ಸೇಮ್ ಬಂದೈತಲ್ಲ. ಮತ್ತು ಹಿಂದ್ಗಡೆ ಕೊರಳಿಗೆ ನಾನು ಬುಟ್ಟ ಆಮೇಲೆ ಹಾಕಿಸ್ಕೊಂಡೆ ರೀ, ಈ ಥರದ್ದು ಬುಟ್ಟನ ಹಿಂದ್ಗಡೆ ಆಮೇಲೆ ಅವ್ರು ಬಿಟ್ಟಿದ್ರು ಗೊತ್ತಾಗ್ಲಾರ್ದೇ ನಾನು ಹಾಕ್ರಿ ಅಂತ ಹೇಳಿ ಹಾಕಿಸ್ಕೊಂಡು ಬಂದೆ. ಇದು ತೋಳ್ರಿ, ಎರಡು ಕಡೆ ಇದೇ ಥರ ಬರೋದ್ರಿಂದ ಭಾಳ ಚಂದ ಅನ್ನಿಸ್ತದೆ ಅಂತ ಹೇಳ್ಬಿಟ್ಟು ನಾನು ಇವು ಬುಟ್ಟನ ಅಲ್ಲಿನೂ ಹಾಕಿಸ್ಕೊಂಡೆ, ಆಮೇಲೆ ಹಾಕಿಸ್ಕೊಂಡೆ ನಾನು. ಈ ವಿಡಿಯೋ ಶೂಟ್ ಮಾಡೋಕೆ ನಾನು ಹಾಕ್ಕೊಂಡಿದ್ದಿಲ್ಲ, ಆಮೇಲೆ ಅವ್ರಿಗೆ ಹೇಳಿಬಿಟ್ಟು ಹಾಕಿಸ್ಕೊಂಡು ಬಂದೆ. ನೆಕ್ಸ್ಟ್ ಒಂದು ಬಂದು ಪಿಂಕ್ ಬ್ಲೌಸು. ಇದು ಅಷ್ಟೇ ಭಾಳ ರಿಚ್ ಅನ್ನಿಸ್ತದೆ ರೀ. ಈಗ ನೋಡ್ಬೋದು ನೀವು, ಇಲ್ಲಿ ಮೂರೂ ಒಟ್ಟಿಗೆ ತೋರಿಸ್ತಾ ಇದ್ದೀನಿ ನಿಮಗೆ, ಒಂದು ಐಡಿಯಾ ಬರುತ್ತೆ. ಹಾಗಾಗಿ ಮೂರು ಕಲರ್ ಅಷ್ಟೇ, ಹಂಗೆ ಭಾಳ ಮೂರು ಕಲರ್ ಯೂಸ್ ಮಾಡಿದ್ದೆವು. ಸ್ವಲ್ಪ ಗೋಲ್ಡ್, ವೈಟ್, ಇನ್ನೊಂದು ಲೈಟ್ ಇಟಂಗಿ ಕಲರ್ ಥರ ಬರುತ್ತೆ ರೀ, ಇಟಂಗಿ ಕಲರ್ ಒಳಗೆ ಆ ಥರ ಅದ ಇದು. ಇದು ಭಾಳ ರಿಚ್ ಅನ್ನಿಸ್ತದೆ ರೀ ಇದು. ನಾವು ಇವೆಲ್ಲ ವೀಡಿಯೋಸ್ನ ಲೇಟ್ ಮಾಡಿ ಹಾಕ್ತಾಯಿದ್ದೀನಿ ನಿಮಗೆ. ಈಗ ಆಲ್ರೆಡಿ ನಾನು ಬ್ಲೌಸ್ನ ಸ್ಟಿಚ್ ಮಾಡಿ ಯೂಸ್ ಮಾಡಿನೂ ಆಯಿತು, ಹಾಗಾಗಿ ನಾನು ಸ್ವಲ್ಪ ಲೇಟಾಗೇ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ಬಂದು ಗ್ರೀನ್ ಕಲರ್, ಇದು ನೆಕ್ಲೆಸ್ ಡಿಸೈನ್ ಅಂತ ಬರುತ್ತೆ ರೀ. ಈ ನೆಕ್ಲೆಸ್ ಡಿಸೈನ್ ಈಗಾಗಲೇ ಹಿಂದೆ ತೋರಿಸಿದ್ನಲ್ಲ, ಅದು ಅದೇ ಥರದ್ರೊಳಗೆ ಬರುತ್ತೆ. ಇದು ಬಂದು ನೋಡಿರಿ, ಇಲ್ಲಿ ಮುಂದ್ಗಡೆ ಕೊರಳೇನದಲ್ಲ, ಮುಂದ್ಗಡೆ ಕೊರಳು ಅದು ಸ್ವಲ್ಪ ಸಣ್ಣದಾಗಿ ಹಾಕಿದ್ರು ಅವರು, ಯಾಕೋ ಸರಿ ಹೋಗಲಿಲ್ಲ ನನಗದು ಅಷ್ಟೇ, ಯಾಕೋ ಸಣ್ಣದು ಅನ್ನಿಸ್ತಾ ಇತ್ತು. ಆಮೇಲೆ ನಾನು ಹೇಳಿ ಮಾಡಿಸ್ದೆ. ಈ ಫೋಟೋ ತೆಗೆದಾದಮೇಲೆ ಅವ್ರಿಗೆ ಇನ್ನೊಮ್ಮೆ ಹೇಳಿ ಇನ್ನೊಂದು ಎರಡು ಬಟ್ಟು ಜಾಸ್ತಿ ಎಷ್ಟು ಬರಲಿ, ಇನ್ನೊಂದು ಎರಡು ಇಂಚು ಅಂತ ಹೇಳಿದೆ. ಆಯಿತು ಅಂತ ಹೇಳಿ ಅವರು ನೆಕ್ಸ್ಟ್ ನಾವು ಮತ್ತೆ ವರ್ಕ್ ಮಾಡಿ ಕೊಟ್ಟರು. ಅವೆರಡು ತೋಳಿಗೆ ರೀ. ಆ ತೋಳಿನ ಕೆಳಗೂ ಇದೇ ಥರದ್ದು ಪಟ್ಟಿ ಬರ್ತೈತಿ. ಈಗೇನು ಲೆಫ್ಟ್ ಸೈಡ್ ಕಾಣಿಸ್ತೈತಲ್ಲ ಆ ಥರದ್ದು ಒಂದು ಕೆಳಗಡೆ ಒಂದು ಪಟ್ಟಿ ಬರ್ತೈತೆ ರೀ. ನೆಕ್ಸ್ಟ್ ಇದು ಹಿಂದ್ಗಡೆ ಕೊರಳು, ಈ ಎಡಕಿನ ಸೈಡ್ ಕಾಣ್ತಾ ಇರೋದು ಮುಂದ್ಗಡೆ ಕೊರಳಿಂದ್ರಿ ಅದು. ಇದು ಅಷ್ಟೇ ಭಾಳ ನಾಜೂಕು. ಈಗ ನೋಡ್ಬೋದು ನೀವು, ಸ್ವಲ್ಪ ದಪ್ಪ ದಪ್ಪ ಅನ್ನಿಸ್ಬೋದು ನಿಮಗೆ ಡಿಸೈನ್, ಬಟ್ ನೋಡಲಿಕ್ಕೆ ಸಿಕ್ಕಾಪಟ್ಟೆ ರಿಚ್ ಅನ್ನಿಸ್ತದೆ ವೇರ್ ಮಾಡಿದ್ಮೇಲೆ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.